ಎಳ್ನೀರು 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 ಅಳ್ತೈತಲ್ಲವ, ತಗೊಳವ. ತೆಗಿ ನಿಧಾನ. ಅಯ್ಯ, ಎತ್ತಾಕೊಂಡಿಯ ಕಾಲ್ ಮೇಲೆ. ಅವಳು ತೆಗಿಯೋಕೆ ಆಯ್ತಲ್ಲ ದಪ್ಪದು. ಬಾ ಬಾ, ತಕೊಡ್ತೀನಿ ಬಾ. ಯಪ್ಪ, ಒಳ್ಳೆ ಸೈಜ್ ಐತೆ. ನೀರೆಷ್ಟಿರುತ್ತೆ ಅಂತ ಗೊತ್ತಿಲ್ಲ. ಸೈಡಿಗೆ ಹೋಗು. ಎರಡು ಎಳ್ನೀರು ಸಮಾಧಾನ. ಎರಡು ಕುಡಿತೀಯಾ? ನೀನೇ ಕುಡಿತೀಯಾ? ಎರಡು ನಿಂಗೆ ಬೇಕಲ್ವಾ? ಮತ್ತೆ ಓಕೆ ಇರು, ಕೊಡ್ತೀನಿ. ಸೊಪ್ಪು ಕಾಳು ಎಲ್ಲ ಬೇಯಾಕ್ಬಿಟ್ಟು ಬರ್ತೀನಿ, ಆಯಿತಾ? ಖುಷಿ ಆಯಿತಾ? ಅಳ್ತಾ ಇದ್ದಲ್ಲ ಎಳ್ನೀರು ಎಳ್ನೀರು ಅಂತ, ಸಮಾಧಾನ ಆಯಿತಾ? ದುಡ್ಡು ಕೊಡು ಮತ್ತೆ ಅದಕ್ಕೆ ಕೊಡೆ. ಹಾಂ, ಸರಿಯಾಗಿದೆಯಾ? ಓಕೆ ಗೈಸ್, ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಮಿಕ್ಸೆಡ್ ಸೊಪ್ಪು ಮತ್ತು ಒಂದು ಸಾರು ಮಾಡೋದು ಬೇಡ, ಬಸ್ಸಾರು ಮಾಡೋಣ ಅಂತ ಮೊಳಕೆ ಕಟ್ಟಿದ್ದೆ ಕಡಲೆಕಾಳು ಮತ್ತು ಹೆಸರು ಕಾಳು. ಅದನ್ನೆಲ್ಲ ಹಾಕಿದ್ದೀನಿ, ಪಲ್ಯ ಮಾಡಿ ಒಂದು ಸಾರು ಮಾಡಿ ಇವಾಗ ಅನ್ನ ಮಾಡಬೇಕು ನೈಟ್ ಊಟಕ್ಕೆ. ಓಕೆ, ಇದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಮತ್ತು ಒಂದಿದು ಏನು ಬೆಳ್ಳುಳ್ಳಿ, ಇಷ್ಟು ಬೇಯಿ ಹಾಕ್ಬಿಟ್ಟು ಒಂದು ವಿಷಲ್ ಹಾಕಿಸ್ಕೊಳ್ಳೋಣ ಬನ್ನಿ. ಕಾಯೇ ಇಲ್ಲ ಬಂಬಿರುತ್ತಾ? ಕಾಯನ್ನ ಕಾಣಿಸ್ತೈತಲ್ವಾ? ಕಾಯಿ ಕೊಡ್ಲ ಇದನ್ನ ನೀರಿಗೆ? ಹಿಂಗೆ ಹೋಲ್ ಮಾಡೋ ಸಿಗ್ತಾವಲ್ಲ, ಆ ಥರ ತರಬೇಕಲ್ಲ ಅಂದ. ಅದಾದ್ರೆ ಹಿಂಗೆ ಇಟ್ಕೊಂಡು ಹಿಂಗೆ ಕೊರೆ ಥರ ಇದಿರುತ್ತಲ್ಲ. ಇದಕ್ಕೆ ಎಷ್ಟು ಹತ್ಬಿಟ್ಟೆ ಸರಿ ನೀನು. ಎಳ್ನೀರು ಎಳ್ನೀರು ಎಳ್ನೀರು. ಏ ಕೈ ತೆಗಿ, ಬೈ ಕಡಿಕೆ. ಪಾಪ ಕಿತ್ಕೊಡುತ್ತೆ ಸುಮ್ಮನಿರು. ಕಿತ್ಬಿಟ್ಟು ಆ ಬೌಲಿಗೆ ಹಾಕ್ಕೊಡುತ್ತೆ ಸುಮ್ಮನೆ, ನೀನು ಕುಡಿಯುವಂತೆ. ದೂರ ಕುತ್ಕೊಂಡು ನೀನು, ದೂರ ಹೋಗು. ಪಾಪ ಕಿತ್ಕೊಡುತ್ತೆ ಸುಮ್ಮನೆ, ದೂರ ಹೋಗು ನೀನು, ದೂರ ಬಾ. ಹ್ಞೂ, ವೆರಿ ಗುಡ್. ಹ್ಞೂ, ಅಲ್ಲೇ ಕುತ್ಕ, ಅಲ್ಲೇ ಕುತ್ಕ. ಹಾಂ, ಇಷ್ಟೇ ನೀರು? ಒಂದು ಎಳ್ನೀರಿಗೆ ಅರವತ್ತು ರೂಪಾಯಿನಾ?
ಒಂದು ಗ್ಲಾಸ್ ಒಂದೈತೆ.
ಅಯ್ಯೋ,
ಕೊಡು ಸರಿ.
ಕುಡಿಸರಿ. ಟೇಸ್ಟ್ ಹೆಂಗೈತೆ ನೋಡಿ ಹೇಳು. ಚೆನ್ನಾಯ್ತಾ? ಹಾಂ, ಚೆನ್ನಾಯ್ತಾನೆ? ಆಯಿತು ಕುಡಿ. ಆದ್ರೂ ಲಾಸ್ ಅಲ್ವಾ? ಇಷ್ಟು ದಪ್ಪ ಕಾಯಿಗೆ ಸ್ವಲ್ಪ ನೀರು ಜಾಸ್ತಿ ಸಿಗಬಾರ್ದಾ?
ಅಲ್ಲೇ ಹೋಗಿ ಎಷ್ಟೋ ಕುಡಿಯೋದು ಬೆಟರು, ಆರ್ಡ್ರ್ ಮಾಡ್ಕೊಂಡ್ರು ಅಷ್ಟೇ.
ಎಲ್ಲ ಕೊಡೋದ್ಬಿಟ್ರೆ ಇನ್ನು ಹತ್ತು ಗ್ಲಾಸ್ ಬಂದ್ಬಿಡುತ್ತಾ?
ಹಾಂ,
ಎಲ್ಲ ಕೊಡಿದ್ರೆ ಇನ್ನು ಹತ್ತು ಗ್ಲಾಸ್ ಬರುತ್ತಾ?
ಇಲ್ಲ, ಆದರೂ ಇಷ್ಟು ದಪ್ಪ ಕಾಯಿ ಐತೆ, ಆ ನೀರು ನೋಡಿದ್ರೆ ಅಷ್ಟೇ ಅಷ್ಟೇ ಐತಲ್ಲ ಅಂತ. ಪಲ್ಯನೂ ರೆಡಿ ಆಯಿತು, ಈ ಕಡೆ ಸಾಂಬಾರು ರೆಡಿ ಆಯಿತು. ಇವಾಗ ಅನ್ನಕ್ಕೆ ಇಡಬೇಕು. ಏನು ಮಾಡ್ತಾಯಿದ್ರಪ್ಪ?
ಕೈ ಹಂಡ್ರೆಡ್ ಕಚ್ಚಿ
ಪಪ್ಪಾಯ ಅಷ್ಟೊಂದು ಎಷ್ಟಾಯ್ತು ಆಯ್ತಾ?
ಎಲ್ಲ ಕೈಯೆಲ್ಲ ಕಚ್ಚಿತ್ತಲ್ಲ, ಎಲ್ಲ ತೆಗೆದು.
ಹ್ಞೂ, ಎಲ್ಲ ತೆಗ್ದಾಕ್ಬಿಡು. ಯಪ್ಪ, ಇದೇನು ಕಾಕ್ರೋಚ್ಗಳು ಕಾಟ ಅಂತ ಕಾಣೋಣ ಅಲ್ವಾ ಚರಿ? ಎಲ್ಲ ಕಾಕ್ರೋಚ್ ಎಲ್ಲ ತಿಂದೋಯ್ತಾ? ಕಾಕ್ರೋಚ್ ಎಲ್ಲ ಹಣ್ಣು ತಿಂದೋಯ್ತಾ ಪಪ್ಪಾಯನ? ಎಲ್ಲ ಕಟ್ ಮಾಡಿ ಹಾಕ್ಬಿಡಿ, ಅದು ಬೇಡ. ಕಟ್ ಮಾಡಿ ಹಾಕ್ತಾಯಿದ್ದೀರಾ?
ನಿಮ್ಮ ಬಟ್ಲ ಬಲ್ಕು.
ಹ್ಞೂ. ಓ, ವಿಡಿಯೋ ಈಗ ಮಾಡಿರೋದಾ? ನೋಡಿ ಗೈಸ್, ನನ್ನ ಮಗಳು ಫಸ್ಟ್ ಟೈಮ್ ನನ್ನ ಕೈ ಈ ಥರ ಬಿಡಿಸಿದಾಳೆ ಪೆನ್ ಇಟ್ಕೊಂಡು. ಫುಲ್ ಹ್ಯಾಪಿ. ಅದು ಎಷ್ಟು ಗಂಟೆ? ರಾತ್ರಿ ಹನ್ನೆರಡುವರೆಯಲ್ಲಿ ಎಲ್ಲನವ ಈ ಥರ ಹೇಳಿದ್ದು. ಏನೇನು ಬರ್ದಿದ್ದೀಯೋ? ಅಜ್ಜಿ, ತಾತ, ಚಿನ್ನಿಯಪ್ಪ, ಮಾಮ.
ಇದು ನೋಡಿ.
ದೂರಕ್ಕಿಡಿ. ಇದನ್ನ ನೋಡಿ, ಇದುವೆ, ಇದನ್ನ ನೋಡಿ. ಎರಡು ಕೈನು ಎರಡು ಕೈನು ಹೆಂಗೆ ಬರ್ದಿದ್ದಲ್ಲ ನೋಡಿ ನನ್ನ ಮಗಳು.
ಇನ್ನ ಈಗ ನಾನು ನೀರು ಮಾಡ್ತಿದ್ದೀನಿ.
ಹ್ಞೂ, ನೋಡಿ, ಫೋಟೋ ಚೆನ್ನಾಗಿ ತೆಗೀರಿ. ಚೆನ್ನಾಗಿ ಬಂತಾ?
ಪಾಪ, ನಾನು ತಿಂತೀನಿ. ಕೊಡು, ನಾನು ಕೊಡು, ನಾನು ನಾನು ನಾನು.